ಈ ದೃಶ್ಯಗಳನ್ನ ನೋಡಿದ್ರೆ ಯಾವುದೋ ಕಾಡು ಪ್ರಾಣಿ ದಾಳಿ ಮಾಡಿರಬೇಕು ಅನ್ಸುತ್ತೆ. ಇವನು ಅಂತಿಂಥ ಹುಲಿರಾಯನಲ್ಲ, ಕರಾವಳಿಯ ಜನರು ಶ್ರದ್ಧಾಭಕ್ತಿಯಿಂದ ಪೂಜಿಸುವ ಚಂಡಿಕಾದೇವಿಯ ವಾಹನವಾದ ಹುಲಿದೇವರು. udupi ಜಿಲ್ಲೆಯ ಕಾಪುವಿನಲ್ಲಿ ನಡೆಯುವ ಪಿಲಿಕೋಲದ ದೃಶ್ಯಗಳಿವು. ಕರಾವಳಿಯಲ್ಲಿ ಹಲವು ಬಗೆಯ ಭೂತಾರಾಧನೆಗಳಿವೆ, ಆದರೆ ಹುಲಿಕೋಲದಂತಹ ಆಚರಣೆಗಳು ಬೇರೆಲ್ಲೂ ಕಾಣಸಿಗಲ್ಲ. ಹೌದು, ಹುಲಿ ವೇಷದಲ್ಲಿರುವ ಈ ಆವೇಶಧಾರಿಯು ಯಾರನ್ನಾದರೂ ಸ್ಪರ್ಶಿಸಿದ್ರೆ ಮತ್ತೆರಡು ವರ್ಷದೊಳಗೆ ಆತ ಅಸುನೀಗ್ತಾನೆ ಅನ್ನೋದು ಹಿರಿಕರ ನಂಬಿಕೆ. ಹಾಗಾಗಿ ಇಷ್ಟದೇವರಾದ್ರೂ ಹುಲಿ ದೇವರನ್ನ ಕಂಡ್ರೆ ಜನ ಈ ರೀತಿ ದಿಕ್ಕಾಪಾಲಾಗಿ ಓಡ್ತಾರೆ. ಭಯದ ಹೊರತಾಗಿಯೂ ಈ ಪಿಲಿಕೋಲಕ್ಕೆ ಬರುವ ಭಕ್ತರ ಸಂಖ್ಯೆ ಕಡಿಮೆಯಾಗಿಲ್ಲ. ಭೂತನರ್ತಕನಿಗೆ ಎದುರು ಬದುರಾಗಿ ಓಡಾಡ್ತಾ ಆತನನ್ನ ಕೆರಳಿಸುತ್ತಾ ಜನ ಊರೆಲ್ಲ ಸುತ್ತುತ್ತಾರೆ. ಹುಲಿ ಆವೇಶಧಾರಿಯು ಅಟ್ಟಾಡಿಸಿಕೊಂಡು ಬರ್ತಾನೆ. ಹೀಗೆ ಮುಟ್ಟಿಸಿಕೊಂಡವರು ಅಹಂಕಾರದಿಂದ ವರ್ತಿಸಿದರೆ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ತುಳುವರ ನಂಬಿಕೆ. ಒಟ್ಟಾರೆ ಭಕ್ತಿಯಿಂದ ಈ ಸನ್ನಿಧಾನದಲ್ಲಿ ಪ್ರಾಯಶ್ಚಿತ ಮಾಡಿಕೊಂಡು ಪ್ರಾರ್ಥಿಸಿದ್ರೆ ಏನೂ ಆಗಲ್ಲ ಅನ್ನೋದು ಇಲ್ಲಿನ ಪ್ರತೀತಿ. ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಹುಲಿ ವೇಷಧಾರಿಯ ಸಂಚಾರ ಸಾಗುತ್ತೆ. ಸುರಕ್ಷಿತ ಸ್ಥಳಗಳಲ್ಲಿ ನಿಂತು ಜನ ಈ ದೈವ ಸಂಚಾರವನ್ನ ಕಾಣ್ತಾರೆ.